ಇದು ನಮ್ಮ ಶಿವಮೊಗ್ಗ ಕಣ್ರಿ. ಶಿವಮೊಗ್ಗ ಅಂದರೆ ಇದು ಮಲೆನಾಡಿನ ಹೆಬ್ಬಾಗಿಲು ಕಣ್ರಿ. ಕುವೆಂಪು ಅಂತ ಋಷಿ ಕವಿಗಳನ್ನು ಕೊಟ್ಟಂಥ ನಾಡು, ಮೂರು ಜನ ಮುಖ್ಯಮಂತ್ರಿಯನ್ನು ಈ ನಾಡಿಗೆ ನೀಡಿದಂಥ ಜಿಲ್ಲೆ ನಮ್ಮ ಶಿವಮೊಗ್ಗ. ಆದರೆ ಈ ಶಿವಮೊಗ್ಗ ಜಿಲ್ಲೆಯ ಮಹಾನಗರ ಪಾಲಿಕೆಗೆ ಮಾತ್ರ ಮಹಾ ಮುಳ್ಳು ಬಡಿದುಕೊಂಡಿದೆಯೇನೋ ಕಣ್ರಿ. ಈ ಶಿವಮೊಗ್ಗಕ್ಕೆ ಕೋಟಿಗಟ್ಟಲೆ ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಹಣ ಹರಿದು ಬಂದಿದೆ ಸರ್ಕಾರದಿಂದ. ಆಗ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಶಿವಮೊಗ್ಗ ಮಹಾನಗರ ಪಾಲಿಕೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಿ ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ಶಿವಮೊಗ್ಗ ನಗರಕ್ಕೆ ಸುರಿದು ಬಂದಿದೆ. ಆದರಿಲ್ಲಿ ಮಹಾನಗರ ಪಾಲಿಕೆಯ ವ್ಯವಸ್ಥೆ ಮಾತ್ರ ಗಬ್ಬೆದ್ದು ನಾರುತ್ತಿದೆ ಕಣ್ರಿ. ನೋಡ್ರಿ ಪ್ರಿಯ ವೀಕ್ಷಕರೇ, ನೀವಿಲ್ಲಿ ನೋಡುತ್ತಿರುವಂಥ ಚಿತ್ರ ಇದು ಶಿವಮೊಗ್ಗದ ಪ್ರತಿಷ್ಠಿತ ಹೃದಯ ಭಾಗವಾದ ವೆಂಕಟೇಶ್ ನಗರ, ರವೀಂದ್ರ ನಗರ ಹಾಗೂ ರಾಜೇಂದ್ರ ನಗರ. ಇಲ್ಲಿ ವಾಸಿಸುವ ಜನಗಳು ಅತ್ಯಂತ ಪ್ರತಿಷ್ಠಿತ ಮನೆಗಳು ಇಲ್ಲಿದ್ದಾವೆ. ಅತ್ಯಂತ ಬೆಳೆದಂಥ ಈ ನಗರದ ಹೃದಯ ಭಾಗದಲ್ಲಿರುವ ಈ ವೆಂಕಟೇಶ್ ನಗರ, ರವೀಂದ್ರ ನಗರ, ರಾಜೇಂದ್ರ ನಗರ ಇದು ಹೇಳಿಕೊಳ್ಳಲು ಅಫಿಷಿಯಲ್ ಏರಿಯಾ ಕಣ್ರಿ. ಅಫಿಷಿಯಲ್ ಏರಿಯಾದಲ್ಲೇ ಗಬ್ಬೆದ್ದು ನಾರುತ್ತಿದ್ದರೂ ಮಹಾನಗರ ಪಾಲಿಕೆ ಏನು ಮಾಡುತ್ತಿದೆ? ಇಲ್ಲಿನ ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ? ಜನಪ್ರತಿನಿಧಿಗಳು ಎಲ್ಲಿ ಹೋಗಿದ್ದಾರೆ? ಕಾರ್ಪೊರೇಟರ್ ಇಲ್ಲಿ ಇದ್ದಾರೋ ಇಲ್ಲವೋ ಎಂಬುದು ಇಲ್ಲಿನ ನಾಗರಿಕರ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಕೋಟಿ ಕೋಟಿಗಟ್ಟಲೆ ಕೊಳ್ಳೆ ಹೊಡೆದಿದ್ದರೂ ಶಿವಮೊಗ್ಗ ನಗರದಲ್ಲಿ ಗಬ್ಬೆದ್ದು ನಾರುತ್ತಿರುವುದು ಇದು ಯಾವ ಅಧಿಕಾರಿಗಳಿಗೂ ಕಾಣುತ್ತಿಲ್ಲವೇನ್ರಿ? ಇಲ್ಲ, ಇಲ್ಲಿನ ಜನಪ್ರತಿನಿಧಿಗಳು ಏನು ಮಾಡುತ್ತಿದ್ದಾರೆ? ಜನಪ್ರತಿನಿಧಿಗಳು ಚುನಾವಣೆ ಬಂದಾಗ ಮಾತ್ರ ಇವರು ಪ್ರತಿನಿಧಿ ಆಗಿರುತ್ತಾರೆ. ಚುನಾವಣೆಯಲ್ಲಿ ಗೆದ್ದ ನಂತರ ಇಲ್ಲಿನ ವ್ಯವಸ್ಥೆಗಳೇ ಇವರ ಕಣ್ಣಿಗೆ ಕಾಣೋದಿಲ್ಲ. ನೋಡ್ರಿ ಪ್ರಿಯ ವೀಕ್ಷಕರೇ, ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಈ ರೀತಿ ಗಬ್ಬೆದ್ದು ನಾರುತ್ತಿದ್ದರೂ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು ಏನು ಮಾಡುತ್ತಿದ್ದಾರೆ ಎಂಬುದೇ ಇಲ್ಲಿನ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಅಧಿಕಾರಿ ವರ್ಗಕ್ಕೂ ಹಾಗೂ ಜನಪ್ರತಿನಿಧಿಗಳಿಗೆ ಇಲ್ಲಿನ ಈ ಬಡಾವಣೆಯ ಜನ ಹಿಡಿ ಶಾಪ ಹಾಕುತ್ತಿದ್ದಾರೆ ಕಣ್ರಿ. ಇದೇನು ಅಂತಿಂಥ ಬಡಾವಣೆಯಲ್ಲ, ಪ್ರತಿಷ್ಠಿತ ಬಡಾವಣೆ ಕಣ್ರಿ. ವೆಂಕಟೇಶ್ ನಗರ, ರವೀಂದ್ರ ನಗರ, ರಾಜೇಂದ್ರ ನಗರ ಅಂದರೆ ಶಿವಮೊಗ್ಗದ ಅತ್ಯಂತ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದು. ಇಂಥ ಪ್ರತಿಷ್ಠಿತ ಬಡಾವಣೆಗಳ ಪರಿಸ್ಥಿತಿಯೇ ಹೀಗಾದರೆ ಇನ್ನುಳಿದ ಬಡಾವಣೆಗಳ ಪರಿಸ್ಥಿತಿ ಏನಾಗಿರಬೇಕ್ರಿ? ನೋಡ್ರಿ, ಇಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ದಪ್ಪ ಚರ್ಮದಿಂದ ನಿದ್ರಿಸುತ್ತಿದ್ದಾರೆ ಎಂಬುದು ಇಲ್ಲಿನ ಜನರ ಆಕ್ರೋಶವಾಗಿದೆ ಕಣ್ರಿ. ಇಂಥ ಪ್ರತಿಷ್ಠಿತ ಏರಿಯಾದ ಗತಿಯೇ ಹೀಗಾದರೆ ಇನ್ನು ಶಿವಮೊಗ್ಗದ ಹಿಂದುಳಿದ ಭಾಗಗಳ ಗತಿಯಲ್ಲಿ ಏನಾಗಿರಬೇಕು ಎಂದು ಜನ ಒಮ್ಮೆ ಯೋಚಿಸಿರಿ. ಕೋಟಿ ಕೋಟಿ ಹಣ ಮಹಾನಗರ ಪಾಲಿಕೆಗೆ ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಹರಿದು ಬಂದಿದ್ದರೂ ಇದು ಸ್ಮಾರ್ಟ್ ಸಿಟಿಯೋ ಗಬ್ಬೆದ್ದು ನಾರುತ್ತಿರುವ ಸಿಟಿಯೋ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ಏನ್ರಿ ಶಿವಮೊಗ್ಗದ ಕತೆ ನೋಡ್ರಿ. ನಾವಿಲ್ಲಿ ಎಳೆ ಎಳೆಯಾಗಿ ತೋರಿಸ್ತಿದ್ದೇವೆ. ಶಿವಮೊಗ್ಗದ ಇಂದಿನ ಸ್ಮಾರ್ಟ್ ಸಿಟಿ ಅಲ್ಲ ಇದು, ಗಬ್ಬೆದ್ದು ನಾರುತ್ತಿರುವ ಗಬ್ಬು ಸಿಟಿ ಎಂದು ಎಂದು ಕರೆಯಬೇಕಾಗುತ್ತದೆ. ಶಿವಮೊಗ್ಗ ಶಿವಮೊಗ್ಗದ ಈ ಭಾಗದ ನಾಗರಿಕರ ಗೋಳನ್ನು ಕೇಳುವವರಾರು ಯಾರು ಇಲ್ವೇನ್ರಿ ಪ್ರಿಯ ವೀಕ್ಷಕರೇ? ನೋಡ್ರಿ, ನೀವೇ ನೋಡ್ರಿ ಇಲ್ಲಿನ ಪ್ರತಿಷ್ಠಿತ ಬಡಾವಣೆಗಳ ಚಿತ್ರಣ ಹೇಗಿದೆ ಎಂದು. ನಮಗೆ ಇಲ್ಲಿ ತೋರಿಸಲೇ ಅಸಹ್ಯವಾಗುವಂಥ ಏರಿಯಾ ಆಗಿದೆ ಅಲ್ರಿ ಇದು. ವೆಂಕಟೇಶ್ ನಗರ, ರವೀಂದ್ರ ನಗರ, ರಾಜೇಂದ್ರ ನಗರ ಪ್ರತಿಷ್ಠಿತ ಏರಿಯಾ. ಇಲ್ಲಿ ತೋರಿಸ್ಬೇಕಂದ್ರೆ ನಮಗೆ ಅಸಹ್ಯ ಆಗುವಂತಹ ಈ ಏರಿಯಾವನ್ನು ನಾವಿಲ್ಲಿ ನಿಮಗೆ ತೋರಿಸಲು ಹೊರಟಿದ್ದೇವೆ. ಇನ್ನಾದರೂ ಸಂಬಂಧಪಟ್ಟವರು ಈ ನಿಟ್ಟಿನಲ್ಲಿ ತಕ್ಷಣ ಇಲ್ಲಿನ ಈ ಅವ್ಯವಸ್ಥೆಯನ್ನು ಸರಿಪಡಿಸಬೇಕೆಂದು C N twenty three news channel ಮೂಲಕ ನಾವು ಮಹಾನಗರ ಪಾಲಿಕೆಗೆ ಹಾಗೂ ಸ್ಥಳೀಯ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಈ ಮುಖಾಂತರ ಎಚ್ಚರಿಕೆ ನೀಡುತ್ತಿದ್ದೇವೆ. ನೋಡ್ರಿ, ಶಿವಮೊಗ್ಗದ ಕರ್ಮಕಾಂಡ ಎನ್ಬೇಕೇನ್ರಿ ಇದು. ಪ್ರಿಯ ವೀಕ್ಷಕರೇ, ನಮಗೆ ತೋರಿಸೋಕೆ ಅಸಹ್ಯ ಆಗುವಂಥ ಪ್ರತಿಷ್ಠಿತ ಏರಿಯಾದ ಚಿತ್ರಗಳನ್ನು ನಾವು ನಿಮ್ಮ ಮುಂದೆ ತೋರಿಸ್ತಿದ್ದೇವೆ. ಧನ್ಯವಾದಗಳು.